ಫೈನಲ್ ವಿಸಿಲ್ ಬಾರಿಸಿದ್ರೂ ಸಾಂಟಿಯಾಗೋ ಬರ್ನಾಬ್ಯೂನಲ್ಲಿನ ಕೋಲಾಹಲ ಇನ್ನೂ ಮುಗಿದಿರಲಿಲ್ಲ. ಲಾ ಲಿಗಾ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯುವಂಥ ಭಾನುವಾರ ರಾತ್ರಿಯದು. ಸ್ಪ್ಯಾನಿಷ್ ಫುಟ್ಬಾಲ್ನ ದೈತ್ಯರು ರಿಯಲ್ ಮ್ಯಾಡ್ರಿಡ್ ತಮ್ಮ ಮನೆಯಂಗಳದಲ್ಲೇ, ಅಂದ್ರೆ ಬರ್ನಾಬ್ಯೂನಲ್ಲಿ, ಮಧ್ಯಮ ಶ್ರೇಣಿಯ ಸೆಲ್ಟಾ ವಿಗೋ ವಿರುದ್ಧ 0-2 ಅಂತರದಲ್ಲಿ ಆಘಾತಕಾರಿ ಸೋಲಪ್ಪಿ ಕುಸಿತ ಕಂಡ್ರು. ಇಡೀ ಫುಟ್ಬಾಲ್ ಲೋಕಕ್ಕೆ ಆಘಾತ ನೀಡಿದ್ದು ಕೇವಲ ಈ ಸ್ಕೋರ್ಲೈನ್ ಮಾತ್ರ ಆಗಿರಲಿಲ್ಲ. ಅವರು ಸೋತ ರೀತಿ ನಿಜಕ್ಕೂ ಎಲ್ಲರನ್ನೂ ದಂಗು ಬಡಿಸಿತ್ತು. ಹೆಚ್ಚುವರಿ ಸಮಯಕ್ಕೆ ಗಡಿಯಾರ ತಿರುಗುತ್ತಿದ್ದಂತೆ ಆಟಗಾರರ ಹತಾಶೆ ಎಲ್ಲೆ ಮೀರಿತು. ಕೊನೆಗೆ ಎರಡು ರೆಡ್ ಕಾರ್ಡ್ಗಳು ಕೈಗೆ ಸಿಕ್ಕಿ, ರಿಯಲ್ ಮ್ಯಾಡ್ರಿಡ್ ಕೇವಲ ಒಂಬತ್ತು ಆಟಗಾರರೊಂದಿಗೆ ಪಂದ್ಯ ಮುಗಿಸಬೇಕಾಯ್ತು. ಇದು ಸೆಲ್ಟಾ ವಿಗೋಗೆ ಅವರ ಜೀವನದಲ್ಲೇ ನೆನಪಿನಲ್ಲುಳಿಯುವಂಥ ಕ್ಷಣ. 2014ರ ನಂತರ ರಿಯಲ್ ಮ್ಯಾಡ್ರಿಡ್ ವಿರುದ್ಧ ಲೀಗ್ನಲ್ಲಿ ಸಿಕ್ಕ ಮೊದಲ ಗೆಲುವು ಇದಾದರೆ, ಸುಮಾರು 2 ದಶಕಗಳ ಬಳಿಕ ಬರ್ನಾಬ್ಯೂನಲ್ಲಿ ಅವರ ಮೊದಲ ಗೆಲುವು ಅನ್ನೋದು ಇನ್ನೊಂದು ಅದ್ಭುತ ಸಾಧನೆ. ಮೈದಾನದಲ್ಲಿ ನೆರೆದಿದ್ದ ರಿಯಲ್ ಮ್ಯಾಡ್ರಿಡ್ ಅಭಿಮಾನಿಗಳ ಆಘಾತದ ಕೂಗು ಸ್ಪಷ್ಟವಾಗಿ ಕೇಳುತ್ತಿತ್ತು. ಇದು ವಿರೋಧಿ ತಂಡದ ಗೆಲುವಿನ ಸಂಭ್ರಮದ ನರ್ತನಕ್ಕೆ ಸಂಪೂರ್ಣ ವಿರುದ್ಧವಾಗಿತ್ತು. ಒಂದು ಸಾಮಾನ್ಯ ಲಾ ಲಿಗಾ ಪಂದ್ಯವಾಗಿ ಶುರುವಾದದ್ದು, ಗಾಯಗಳು, ಕೈತಪ್ಪಿ ಹೋದ ಅವಕಾಶಗಳು ಹಾಗೂ ಪ್ರಪಂಚದ ದೊಡ್ಡ ಕ್ಲಬ್ಗಳಲ್ಲಿ ಒಂದಾದ ರಿಯಲ್ ಮ್ಯಾಡ್ರಿಡ್ನ ಆಟಗಾರರ ಸಂಪೂರ್ಣ ತಾಳ್ಮೆ ಕಳೆದುಕೊಂಡು ಒಂದು ನಾಟಕೀಯ ತಿರುವು ಪಡೆದುಕೊಂಡಿತು. ಕೈಲಿಯನ್ ಎಂಬಾಪೆ, ಅರ್ಡಾ ಗುಲರ್ನಂಥ ಸೂಪರ್ಸ್ಟಾರ್ಗಳಿಂದ ತುಂಬಿದ ತಂಡ, ತಮ್ಮದೇ ನೆಲದಲ್ಲಿ ಇಂಥ ಹೀನಾಯ ಸೋಲಿಗೆ ಶರಣಾಗಿದ್ದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅನಿರೀಕ್ಷಿತ ಹೀರೋಗಳ ಪ್ರದರ್ಶನ, ಹೆಚ್ಚುತ್ತಾ ಹೋಗುತ್ತಿದ್ದ ಒತ್ತಡ ಹಾಗೂ ರಿಯಲ್ ಮ್ಯಾಡ್ರಿಡ್ನ ಇಡೀ ಸೀಸನ್ನೇ ಕೊಂಡೊಯ್ಯುವ ಭೀತಿಯಲ್ಲಿರುವ ಸಂಕಷ್ಟದಲ್ಲಿದೆ. ರಿಯಲ್ ಮ್ಯಾಡ್ರಿಡ್ಗೆ ಸಮಸ್ಯೆಗಳು ಶುರುವಾಗಿದ್ದು ಆಟ ಶುರುವಾಗೋ ಮೊದಲೇ. ಸ್ಟಾರ್ ಡಿಫೆಂಡರ್ ಟ್ರೆಂಟ್ ಅಲೆಕ್ಸಾಂಡರ್-ಅರ್ನಾಲ್ಡ್ ಈಗಾಗಲೇ ತೊಡೆಯ ಗಾಯದಿಂದ 2 ತಿಂಗಳು ಆಟದಿಂದ ಹೊರಗಿದ್ರು. ಅವರ ಚೊಚ್ಚಲ ಸೀಸನ್ಗೆ ಇದು ದೊಡ್ಡ ಹೊಡೆತ. ಆಮೇಲೆ, ಆಟ ಶುರುವಾಗಿ 23 ನಿಮಿಷ ಕಳೆಯೋಷ್ಟರಲ್ಲಿ, ಮತ್ತೊಬ್ಬ ಡಿಫೆನ್ಸ್ ಆಧಾರ ಸ್ತಂಭ ಎಡರ್ ಮಿಲಿಟಾವೋ ಕೂಡ ಹ್ಯಾಮ್ಸ್ಟ್ರಿಂಗ್ ಗಾಯದಿಂದ ಕುಂಟುತ್ತಾ ಹೊರನಡೆದರು. ಇದು ರಿಯಲ್ನ ಡಿಫೆನ್ಸ್ ಸೈನ್ಯವನ್ನ ಇನ್ನಷ್ಟು ತೆಳು ಮಾಡಿ, ಬೇಗನೆ ಟ್ಯಾಕ್ಟಿಕ್ಸ್ ಬದಲಾಯಿಸೋ ಅನಿವಾರ್ಯತೆ ತಂದಿತು. ಇಷ್ಟೆಲ್ಲಾ ಹಿನ್ನಡೆಗಳಿದ್ರೂ ರಿಯಲ್ ಮ್ಯಾಡ್ರಿಡ್ನ ಅಟ್ಯಾಕಿಂಗ್ ಪವರ್ ಬಗ್ಗೆ ನಿರೀಕ್ಷೆ ಇತ್ತು. ಬಹು ನಿರೀಕ್ಷಿತ ಆಟಗಾರ ಕೈಲಿಯನ್ ಎಂಬಾಪೆ ಚೆಂಡನ್ನ ಬಾರ್ ಮೇಲಿಂದ ಚೂರು ಅತ್ತ ಹಾರಿಸಿದ್ರು. ಆ ಒಂದು ಅವಕಾಶ ಪಂದ್ಯದ ಗತಿಯನ್ನೇ ಬದಲಿಸಬಹುದಿತ್ತು. ಇನ್ನೊಬ್ಬ ಯುವ ಪ್ರತಿಭೆ ಅರ್ಡಾ ಗುಲರ್ ಕೂಡ ಹತ್ತಿರದಿಂದಲೇ ಹೊಡೆದ ಶಾಟ್ ಸ್ವಲ್ಪ ಅತ್ತ ಹೋಯಿತು. ಆ ರಾತ್ರಿ ರಿಯಲ್ ಎಷ್ಟು ಗೋಲ್ ಅವಕಾಶಗಳನ್ನ ಕಳೆದುಕೊಂಡಿತು ಅನ್ನೋದಕ್ಕೆ ಇದು ಉದಾಹರಣೆ. ಆದ್ರೆ, ಅನಿರೀಕ್ಷಿತವಾಗಿ ಸೆಲ್ಟಾ ವಿಗೋ, ದುರ್ಬಲ ತಂಡವಾದ್ರೂ ತಮ್ಮ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡಿತು. ವಿರಾಮದ ಬಳಿಕ ವಿಲಿಯಟ್ ಸ್ವೀಡ್ಬರ್ಗ್, ಯಾರೂ ಹೆಚ್ಚಾಗಿ ಹೆಸರು ಕೇಳಿರದ ಆ ಆಟಗಾರ, ಚೆಂಡನ್ನ ತಳಭಾಗದ ಮೂಲೆಗೆ ತಳ್ಳುವ ಮೂಲಕ ಗೋಲ್ ಹೊಡೆದ್ರು. ಈ ಸೀಸನ್ನಲ್ಲಿ ಅವರು ಹೊಡೆದ ಮೊದಲ ಲೀಗ್ ಗೋಲ್ ಇದು. ಬರ್ನಾಬ್ಯೂನಲ್ಲಿ ಕ್ರೀಡಾಭಿಮಾನಿಗಳು ಸ್ತಬ್ಧರಾಗುವಂತೆ ಮಾಡಿದ, ಮರೆಯಲಾಗದ ಸೋಲಿಗೆ ದಾರಿ ಮಾಡಿಕೊಟ್ಟ ಶುದ್ಧ ಪ್ರತಿಭೆಯ ಕ್ಷಣವದು. ಮ್ಯಾನೇಜರ್ ಜಾಬಿ ಅಲೋನ್ಸೊ, ತಂಡದ ಪ್ರದರ್ಶನ ಇಳಿದಿದ್ದರ ಬಗ್ಗೆ ಕ್ಲಬ್ ಅಧ್ಯಕ್ಷ ಫ್ಲೋರೆಂಟಿನೋ ಪೆರೆಜ್ ಜೊತೆ ಇತ್ತೀಚೆಗೆ ಮಾತನಾಡಿದ ಮೇಲೆ ಈಗಾಗಲೇ ಭಾರಿ ಒತ್ತಡದಲ್ಲಿದ್ರು.
ಪಂದ್ಯದ ಉದ್ವೇಗ ತಾರಕಕ್ಕೇರಿದಾಗ ಅವರ ಹತಾಶೆ ಸ್ಪಷ್ಟವಾಗಿ ಕಾಣಿಸಿತು. ಅಷ್ಟೇ ಅಲ್ಲ, ಅವರಿಗೂ ಯೆಲ್ಲೋ ಕಾರ್ಡ್ ಸಿಕ್ತು. ಎರಡನೇ ಅರ್ಧದ ಆಟ ಮುಂದುವರಿದಂತೆ ಸಮಬಲದ ಗೋಲ್ ಹೊಡೆಯೋಕೆ ರಿಯಲ್ ಮ್ಯಾಡ್ರಿಡ್ ಪೂರ್ಣ ಪ್ರಯತ್ನ ಮಾಡ್ತಾ ಇತ್ತು. ಆದ್ರೆ ಸೆಲ್ಟಾ ವಿಗೋ ಡಿಫೆನ್ಸ್ ಮಾತ್ರ ಗಟ್ಟಿಯಾಗಿ ನಿಂತುಬಿಟ್ಟಿತ್ತು. ಇತಿಹಾಸ ಸೃಷ್ಟಿಸೋ ಅಪ್ಸೆಟ್ ಅವರ ಕೈಗೆ ಸಿಕ್ಕಿದೆ ಅನ್ನೋ ವಿಶ್ವಾಸ ಅವರಿಗೆ ಬಲ ತುಂಬಿತ್ತು. ಮನೆಯಂಗಳದಲ್ಲಿ ಆಡುತ್ತಿದ್ದ ರಿಯಲ್ ಮ್ಯಾಡ್ರಿಡ್ ತಂಡದ ಹತಾಶೆ ಪ್ರತಿ ನಿಮಿಷ ಜಾಸ್ತಿ ಆಗ್ತಾ ಇತ್ತು. ಅವರ ಅಟ್ಯಾಕ್ಗಳು ಇನ್ನಷ್ಟು ತೀವ್ರ ಆಗಿ ನಿಖರತೆ ಕಳೆದುಕೊಳ್ಳುತ್ತಾ ಹೋದ್ವು. ಇನ್ನುಳಿದಿದ್ದಂತೆ ಬಂದಿದ್ದು ದೊಡ್ಡ ಪೆಟ್ಟು. ಅಲ್ವಾರೋ ಕಾರೆರಾಸ್ ರನ್ನ ಮೈದಾನದಿಂದ ಹೊರಗೆ ಕಳಿಸಿದ ನಂತರ ಸೆಲ್ಟಾ ವಿಗೋ ಆ ಸಂಖ್ಯೆಯ ಲಾಭವನ್ನು ಚೆನ್ನಾಗಿ ಬಳಸಿಕೊಂಡಿತು. ಮತ್ತೆ ನಿರ್ಣಾಯಕ ಗೋಲ್ ಹೊಡೆದಿದ್ದು ವಿಲಿಯಟ್ ಸ್ವೀಡ್ಬರ್ಗ್. ಅವರ ಎರಡನೇ ಗೋಲ್ ಆ ಅಪ್ಸೆಟ್ ಗೆಲುವನ್ನ ಪಕ್ಕಾ ಮಾಡ್ತು, ಬರ್ನಾಬ್ಯೂ ಸ್ಟೇಡಿಯಂನಲ್ಲಿ ನೆರೆದಿದ್ದ ಜನರನ್ನು ಸ್ತಬ್ಧರನ್ನಾಗಿ ಮಾಡಿಬಿಡ್ತು. ಕಮ್ಬ್ಯಾಕ್ ಮಾಡೋ ಅವರ ಆಸೆಗಳೆಲ್ಲ ಚೂರುಚೂರು ಆದ್ವು. ಆದ್ರೆ ಡ್ರಾಮಾ ಇಲ್ಲಿಗೇ ಮುಗೀಲಿಲ್ಲ. ಸಂಪೂರ್ಣ ಶಿಸ್ತು ಕಳೆದುಕೊಂಡು ಹತಾಶೆಯಿಂದ ರಿಯಲ್ ಮ್ಯಾಡ್ರಿಡ್ ಇಂಜುರಿ ಟೈಮ್ನಲ್ಲಿ ಕುಸಿಯಿತು. ಫುಲ್ ಬ್ಯಾಕ್ಗಳಾದ ಫ್ರಾನ್ ಗಾರ್ಸಿಯಾ ಮತ್ತೆ ಅಲ್ವಾರೋ ಕಾರೆರಾಸ್ ಇಬ್ಬರಿಗೂ ರೆಡ್ ಕಾರ್ಡ್ ಸಿಕ್ಕಿತು. ಇದರಿಂದಾಗಿ ಸ್ಪ್ಯಾನಿಷ್ ದೈತ್ಯರು ಮೈದಾನದಲ್ಲಿ ಕೇವಲ ಒಂಬತ್ತು ಆಟಗಾರರಿಗೆ ಇಳಿಯುವಂತಾಯ್ತು. ಸ್ಟಾಪೇಜ್ ಟೈಮ್ನಲ್ಲಿ ಇಬ್ಬರು ರಿಯಲ್ ಮ್ಯಾಡ್ರಿಡ್ ಆಟಗಾರರು ತಲೆ ಕೆಟ್ಟು, ಕೈಚೆಲ್ಲಿ ಹೊರಗೆ ಹೋಗಿದ್ದ ದೃಶ್ಯ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದ್ದ ತಂಡದ ಭೀಕರ ಚಿತ್ರಣವನ್ನು ನೀಡಿತು. ಆ ರಾತ್ರಿ ನಡೆದ ಎಲ್ಲಾ ದುರಂತ ಘಟನೆಗಳನ್ನು ಆ ಒಂದು ಕ್ಷಣ ಸ್ಪಷ್ಟಪಡಿಸ್ತು. ಮನೆಯಂಗಳದಲ್ಲೇ ಜಾಗತಿಕ ಸೂಪರ್ ಕ್ಲಬ್ ತಂಡ 2-0 ಗೋಲುಗಳಿಂದ ಸೋಲಪ್ಪಿತು. ಒಂದೇ ಒಂದು ಗೋಲ್ ಹೊಡೆಯೋಕೆ ಆಗದೆ ಅವಮಾನಕರ ರೀತಿಯಲ್ಲಿ ಮ್ಯಾಚ್ ಮುಗಿಸಿತು. ಅಂತಿಮ ವಿಶಿಲ್ ಸೀಟಿ ಹೊಡೆದಾಗ ನಿರಾಳತೆ ಇರಲಿಲ್ಲ, ಬದಲಿಗೆ ಮ್ಯಾಡ್ರಿಡ್ನಲ್ಲಿ ಎದುರಾಗಿರುವ ಬಿಕ್ಕಟ್ಟು ಎಷ್ಟರಮಟ್ಟಿಗೆ ಇದೆ ಅನ್ನೋ ಕಠಿಣ ವಾಸ್ತವ ಗೊತ್ತಾಯ್ತು. ಆ ಒಂದು ದೊಡ್ಡ, ಅನಿರೀಕ್ಷಿತ ಸೋಲಿನ ನಂತರ ಮ್ಯಾನೇಜರ್ ಕ್ಸಾಬಿ ಅಲೋನ್ಸೋ ಮಾಧ್ಯಮದವರನ್ನ ಎದುರಿಸಿದ್ರು. ಅವರ ಮಾತುಗಳಲ್ಲಿ ಒಂದು ಧೈರ್ಯವಿತ್ತು, ಆದ್ರೆ ಪರಿಸ್ಥಿತಿ ಸರಿಪಡಿಸಬೇಕು ಅನ್ನೋ ತುರ್ತು ಕೂಡ ಕಾಣಿಸ್ತಾ ಇತ್ತು. ಸೋಲಿನ ಕಹಿ ಅನುಭವವನ್ನ ಒಪ್ಪಿಕೊಂಡು, ನಾವು ಆದಷ್ಟು ಬೇಗ ಈ ಘಟನೆಯನ್ನ ಮರೆತು ಮುಂದೆ ಸಾಗಬೇಕು. ಇದು ಬರೀ ಮೂರು ಪಾಯಿಂಟ್ಸ್ ಪ್ರಶ್ನೆ ಅಷ್ಟೇ. ಸಿಟಿ ವಿರುದ್ಧ ಚಾಂಪಿಯನ್ಸ್ ಲೀಗ್ ಆಟ ಇದೆ, ಅದ್ರಲ್ಲಿ ನಾವು ತಿರುಗಿ ಬೀಳಬೇಕು, ಈ ಕಹಿ ಅನುಭವವನ್ನ ದೂರ ಮಾಡ್ಕೋಬೇಕು ಅಂತ ಹೇಳಿದ್ರು. ಆದ್ರೆ ವಾಸ್ತವದಲ್ಲಿ ಪರಿಸ್ಥಿತಿ ಇನ್ನೂ ಸಂಕೀರ್ಣವಾಗಿದೆ. ಈ ಸೋಲು ಬಂದಿರೋದು ಅಲೋನ್ಸೋ ಮತ್ತು ಕ್ಲಬ್ ಅಧ್ಯಕ್ಷ ಫ್ಲೋರೆಂಟಿನೋ ಪೆರೆಜ್ ನಡುವೆ ರಿಯಲ್ ಮ್ಯಾಡ್ರಿಡ್ನ ಆತಂಕಕಾರಿ ಫಾರ್ಮ್ ಕುಸಿತದ ಬಗ್ಗೆ ನಡೆದ ಬಿಕ್ಕಟ್ಟಿನ ಚರ್ಚೆಗಳ ಬೆನ್ನಲ್ಲೇ. ಕೊನೆಯಲ್ಲಿ ಸಿಕ್ಕ ಆ ಎರಡು ರೆಡ್ ಕಾರ್ಡ್ಗಳು ತಂಡ ತಮ್ಮ ತಾಳ್ಮೆಯನ್ನ ಕಳೆದುಕೊಂಡಿದೆ ಅನ್ನೋದಕ್ಕೆ ಸ್ಪಷ್ಟ ಸಂಕೇತವಾಗಿತ್ತು. ಇದ್ರಿಂದ ಅಲೋನ್ಸೋ ಅವರ ತಂತ್ರಗಾರಿಕೆ, ತಂಡದ ನಿರ್ವಹಣೆ ಮತ್ತೆ ಡ್ರೆಸ್ಸಿಂಗ್ ರೂಮ್ ಮೇಲೆ ಅವರ ಹಿಡಿತದ ಬಗ್ಗೆ ಪ್ರಶ್ನೆಗಳು ಇನ್ನಷ್ಟು ಹೆಚ್ಚಾಗ್ತಾ ಇವೆ. ಅಲೆಕ್ಸಾಂಡರ್ ಆರ್ನಾಲ್ಡ್ 2 ತಿಂಗಳು ಆಟದಿಂದ ಹೊರಗಿದ್ರೆ, ಈಗ ಮಿಲಿಟಾವೋ ಕೂಡ ಅವರ ಜೊತೆ ಗಾಯಗೊಂಡಿದ್ದಾರೆ. ಈ ಗಾಯದ ಸಮಸ್ಯೆ ರಿಯಲ್ ಮ್ಯಾಡ್ರಿಡ್ನ ರಕ್ಷಣಾ ವಿಭಾಗದಲ್ಲಿ ಒಂದು ದೊಡ್ಡ ದೌರ್ಬಲ್ಯವನ್ನ ತೋರಿಸ್ತಾ ಇದೆ. ಮುಖ್ಯವಾಗಿ ಚಾಂಪಿಯನ್ಸ್ ಲೀಗ್ನಲ್ಲಿ ಮ್ಯಾಂಚೆಸ್ಟರ್ ಸಿಟಿ ತಂಡದ ದೊಡ್ಡ ಸವಾಲು ಎದುರಾಗುವ ಹೊತ್ತಿನಲ್ಲಿ ಇದು ಇನ್ನಷ್ಟು ಆತಂಕಕಾರಿ. ಇದು ಬರೀ ಮೂರು ಪಾಯಿಂಟ್ಸ್ ಬಗ್ಗೆ ಅಲ್ಲ, ಇದು ಮಾನಸಿಕವಾಗಿ ತಂಡದ ಮೇಲೆ ಆಗೋ ಪರಿಣಾಮ, ತಂಡದ ಆಳ, ಆಟಗಾರರ ಫಿಟ್ನೆಸ್ ನಿರ್ವಹಣೆ ಬಗ್ಗೆ ಮೂಡೋ ಪ್ರಶ್ನೆಗಳು, ಮತ್ತೆ ಸೀಸನ್ ಇನ್ನಷ್ಟು ಕೈಮೀರಿ ಹೋಗೋ ಮೊದ್ಲು ತಕ್ಷಣ ಪ್ರತಿಕ್ರಿಯಿಸಬೇಕಾದ ತುರ್ತು ಅಗತ್ಯದ ಬಗ್ಗೆ ಇದೆ. ಸೆಲ್ಟಾ ವಿಗೋಗೆ ಇದು ಬರೀ ಒಂದು ಗೆಲುವು ಅಷ್ಟೇ ಆಗಿರಲಿಲ್ಲ. ಇದು ಒಂದು ಐತಿಹಾಸಿಕ ಕ್ಷಣ, ಇನ್ನೂ ಹಲವು ವರ್ಷಗಳ ಕಾಲ ಸಂಭ್ರಮಿಸೋ ಒಂದು ಗೆಲುವು.
ಒಂದು ದಶಕದ ಮೇಲೆ ರಿಯಲ್ ಮ್ಯಾಡ್ರಿಡ್ ವಿರುದ್ಧ ಲೀಗ್ ಪಂದ್ಯ ಗೆದ್ದಿದ್ದು ಇದೇ ಮೊದಲು. ಜೊತೆಗೆ ಬರ್ನಬ್ಯೂನಲ್ಲಿ ಸುಮಾರು 2 ದಶಕಗಳ ಬಳಿಕ ಅವರ ಮೊದಲ ಗೆಲುವು ಇದು. ಈ ಗೆಲುವು ತಂಡಕ್ಕೆ ಆತ್ಮವಿಶ್ವಾಸದ ದೊಡ್ಡ ಬೂಸ್ಟ್ ಕೊಟ್ಟಿದ್ದು ಮಾತ್ರವಲ್ಲದೆ, ರೆಲೆಗೇಷನ್ ಝೋನ್ನಿಂದ ಕೊಂಚ ನಿರಾಳತೆಯನ್ನೂ ನೀಡಿದೆ. ಎರಡು ಗೋಲು ಬಾರಿಸಿ, ಯಾರೂ ನಿರೀಕ್ಷಿಸದ ಹೀರೋ ಆಗಿ ಹೊರಹೊಮ್ಮಿದ ವಿಲಿಯಟ್ ಸ್ವೀಡ್ಬರ್ಗ್ ಹೆಸರು ಇನ್ಮುಂದೆ ಕ್ಲಬ್ ಇತಿಹಾಸದಲ್ಲಿ ಸದಾ ಅಚ್ಚಳಿಯದೆ ಉಳಿಯುತ್ತೆ. ಆದರೆ ಈ ಪಂದ್ಯದ ಕಥೆ ಹಾಗೂ ಅದರ ಶಾಕ್ ವ್ಯಾಲ್ಯೂ, ಲಾ ಲಿಗಾ ಟೇಬಲ್ ಮೇಲೆ ತಕ್ಷಣಕ್ಕೆ ಆಗೋ ಪರಿಣಾಮಗಳಿಗಿಂತಲೂ ಹೆಚ್ಚು. ರಿಯಲ್ ಮ್ಯಾಡ್ರಿಡ್ನಂತಹ ಜಾಗತಿಕ ಸೂಪರ್ಕ್ಲಬ್, ಅದರ ಸ್ಟಾರ್ ಆಟಗಾರರ ದಂಡು, ಮನೆಯಲ್ಲೇ 2-0 ಗೋಲುಗಳಿಂದ ಸೋತು ಮುಖಭಂಗ ಅನುಭವಿಸಿದ್ದು, ಒಂಬತ್ತು ಆಟಗಾರರೊಂದಿಗೆ ಪಂದ್ಯ ಮುಗಿಸಿದ್ದು ಹಾಗೂ ಒಂದು ಗೋಲು ಕೂಡ ಗಳಿಸಲು ವಿಫಲವಾಗಿದ್ದು, ಇದು ಸಹಜವಾಗಿಯೇ ದೊಡ್ಡ ಸುದ್ದಿಯಾಗುತ್ತೆ. ಇದು ಕ್ರೀಡಾ ಕಾರ್ಯಕ್ರಮಗಳು, ಪಾಡ್ಕಾಸ್ಟ್ಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಅಂತ್ಯವಿಲ್ಲದ ಚರ್ಚೆಗಳನ್ನು ಹುಟ್ಟುಹಾಕುತ್ತೆ, ಎಲ್ಲರೂ ಈ ಕುಸಿತದ ಪ್ರತಿ ಕ್ಷಣವನ್ನು ವಿಶ್ಲೇಷಿಸುತ್ತಾ ಕೂರುತ್ತಾರೆ. ರಿಯಲ್ ಮ್ಯಾಡ್ರಿಡ್ ತಂಡ ಈಗ ಮ್ಯಾಂಚೆಸ್ಟರ್ ಸಿಟಿ ವಿರುದ್ಧದ ಪ್ರಮುಖ ಚಾಂಪಿಯನ್ಸ್ ಲೀಗ್ ಪಂದ್ಯದತ್ತ ನೋಡುತ್ತಿರುವಾಗ, ಈ ಸೋಲು ಎಷ್ಟು ಪ್ರಬಲ ತಂಡಗಳೂ ಕೂಡ ದುರ್ಬಲ ಆಗಬಹುದು ಅನ್ನೋದಕ್ಕೆ ಒಂದು ಕಠಿಣ ಎಚ್ಚರಿಕೆಯಾಗಿದೆ. ಕ್ಸಾವಿ ಅಲೋನ್ಸೋ ತಮ್ಮ ತಂಡವನ್ನ ಮತ್ತೆ ಒಗ್ಗೂಡಿಸಿ ಈ ಕಠಿಣ ಪರಿಸ್ಥಿತಿಯನ್ನು ನಿಭಾಯಿಸಬಲ್ಲರಾ? ಅಥವಾ ಈ ಸೋಲು ಅವರ ಸೀಸನ್ನನ್ನೇ ಹಾಳುಮಾಡಬಹುದಾದ ದೊಡ್ಡ ಬಿಕ್ಕಟ್ಟಿನ ಸಂಕೇತವೇ? ಇದು ಕೇವಲ ಒಂದು ಎಡವಟ್ಟಾ ಅಥವಾ ಇನ್ನೊಂದು ದೊಡ್ಡ ಕುಸಿತದ ಆರಂಭವಾ ಅಂತ ಫುಟ್ಬಾಲ್ ಜಗತ್ತು ಕುತೂಹಲದಿಂದ ಕಾಯುತ್ತಿದೆ.